ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಮುಕ್ತಿದಾಯಕ ಗುರು ವಂದೇ ಪುಣ್ಯಕೋಟಿ ಯತೀಶ್ವರಂ ಪುಣ್ಯಕೋಟಿ ಯತೀಶ್ವರಂ. ಮಕರಂದವನ್ನು ಮಾಡುವುದು ಹೂವಿನ ಧರ್ಮ. ಆ ಮಕರಂದವನ್ನು ಮಧುವನ್ನಾಗಿ ಮಾಡುವುದು ದುಂಬಿಯ ಧರ್ಮ. ಹಾಲು ಕರೆಯುವುದು ಹಸುವಿನ ಧರ್ಮ. ಆ ಹಾಲನ್ನು ಕರೆದು ತುಪ್ಪವನ್ನಾಗಿ ಮಾಡುವುದು ಮಾನವನ ಧರ್ಮ. ಮಾನವನ ಮಾಡುವುದು ನಿಸರ್ಗದ ಧರ್ಮ. ಮಾನವನ ಮಹಾನುಭಾವನನ್ನಾಗಿ ಮಾಡುವುದು, ಮಾನವನನ್ನ ಮಹಾನುಭಾವನನ್ನಾಗಿ ಮಾಡುವುದು ನಿಜ ಗುರುವಿನ ಧರ್ಮ, ನಿಜ ಗುರುವಿನ ಧರ್ಮ, ನಿಜ ಗುರುವಿನ ಧರ್ಮ. ಸದಾಕಾಲ ಸ್ಮರಣೀಯರಾದ ಆದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನ, ಬಸವಾದಿ ಶಿವಶರಣರನ್ನ, ಕಾರಣಿಕ ಯುಗ ಪುರುಷ ಹಾನಗಲ್ಲ ಗುರುಕುಮಾರ ಮಹಾಶಿವಗಳನ್ನ ಗುರುಮಂದಿರದಲ್ಲಿ ಸ್ಮರಿಸಿಕೊಂಡು ವಿಜಯಪುರ ಜಿಲ್ಲೆಯ ಸಿಂದಗಿ ಪಟ್ಟಣದಲ್ಲಿ ಜನ್ಮವನ್ನು ತಾಳಿ ಶಿವಯೋಗ ಮಂದಿರದಲ್ಲಿ ಜ್ಞಾನದ ಕೃಪೆಯನ್ನು ಪಡೆದು ಹಾವೇರಿಯ ಹುಕ್ಕೇರಿ ಮಠದ ಲಿಂಗೈಕ್ಯ ಶಿವಬಸವ ಮಹಾಶಿವಗಳವರ ಕೃಪಾ ಕಾರುಣ್ಯಕ್ಕೆ ಪಾತ್ರರಾಗಿ ಗುರುವಿನ ಗುರು ನಡೆದ ದಾರಿಯಲ್ಲಿ ಜಂಗಮ ಜೋಳಿಗೆಯನ್ನು ಕಟ್ಟಿ ಜಂಗಮರ ಉದ್ಧಾರದ ಜೊತೆಗೆ ಭಕ್ತರ ಉದ್ಧಾರವನ್ನು ಮಾಡಿರ್ತಕ್ಕಂಥ ಈ ನಾಡಿನ ಶ್ರೇಷ್ಠ ಯತಿಗಳಲ್ಲಿ ಒಬ್ಬರಾಗಿ ನಾವು ನೀವೆಲ್ಲರೂ ಸ್ಮರಿಸುವಂತೆ, ಗೌರವಿಸುವಂತೆ, ಆರಾಧಿಸುವಂತಹ ಪುಣ್ಯಮಯ ಸ್ವರೂಪರಾಗಿರ್ತಕ್ಕಂಥ ಪರಮಪೂಜ್ಯ ಲಿಂಗೈಕ್ಯ ಶಾಂತವೀರ ಪಟ್ಟಾಧ್ಯಕ್ಷರ ಈ ನಲವತ್ಮೂರನೇ ವರ್ಷದ ಪುಣ್ಯ ಸ್ಮರಣೋತ್ಸವದ ಈ ಪಾವನ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಗುರು ವಿರಕ್ತ ಸಮನ್ವಯತೆಯ ಸಾಕಾರ ಮೂರ್ತಿಗಳು, ಸರಳತೆ ಮತ್ತು ಸಾತ್ವಿಕತೆಯ ಮೂಲಕ ಈ ನಾಡು ನುಡಿಯನ್ನು ಕಟ್ಟಬೇಕು ಅನ್ನುವಂಥ ಸಂಕಲ್ಪವನ್ನು ಹೊಂದಿರತಕ್ಕಂಥ ಯುವಯತಿಗಳು ನಿಮ್ಮೂರಿನ ಹುಕ್ಕೇರಿ ಮಠದ ಪೀಠಾಧ್ಯಕ್ಷರು ಶ್ರೀಮದ್ ಶಿವಯೋಗ ಮಂದಿರ ಸಂಸ್ಥೆಯ ಉಪಾಧ್ಯಕ್ಷರಾಗಿ ಈ ನಾಡಿನ ಎಲ್ಲ ಹಿರಿಯ ಮಠಾಧೀಶರಿಗೂ ಕಿರಿಯ ಮಠಾಧೀಶರಿಗೂ ಪ್ರೀತಿಯ ಪಾತ್ರರಾಗಿ ಕಳೆದ ತಿಂಗಳ ಹಿಂದೆ ಕರ್ನಾಟಕದ ಇತಿಹಾಸದಲ್ಲಿ ನ ಭೂತೋ ನ ಭವಿಷ್ಯತಿ ಎನ್ನುವಂತಹ ಧಾರ್ಮಿಕ ಸಮಾರಂಭವನ್ನು ಏರ್ಪಡಿಸಿ ಹಾವೇರಿಯ ನಗರ ಅಷ್ಟೇ ಅಲ್ಲ, ಕನ್ನಡ ನಾಡು ಕಂಗೊಳಿಸುವಂತೆ ಮಾಡಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಪ್ರಣವ ಸ್ವರೂಪಿ ಸದಾಶಿವ ಮಹಾಸ್ವಾಮೀಜಿಯವರ ಪಾವನ ಪಾದಗಳಿಗೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಸಿಂದಗಿಯ ಶಾಂತವೀರ ಪಟ್ಟಾಧ್ಯಕ್ಷರ ವಂಶಸ್ಥರಾಗಿ ಹೋತನಹಳ್ಳಿಯ ಸಿಂದಗಿ ಮಠದ ಪಟ್ಟಾಧ್ಯಕ್ಷರಾಗಿ ಈ ನಾಡಿನಲ್ಲಿ ಮೂರ್ತಿಗಳಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡುವಂಥ ಮಹಾಚೇತನವಾಗಿ ಇಷ್ಟಲಿಂಗ ಪೂಜೆಯ ಮೂಲಕ ಭಕ್ತರ ಕಷ್ಟಗಳನ್ನು ಪರಿಸ ಪರಿಹರಿಸುವಂಥ ಒಬ್ಬ ಶ್ರೇಷ್ಠ ಪಟ್ಟದೇವರಾಗಿ ಕಂಗೊಳಿಸ್ತಾ ಇರುವಂಥ ಹೋತನಹಳ್ಳಿಯ ಸಿಂದಗೇರಿ ಮಠದ ಶಂಭಲಿಂಗ ಪಟ್ಟಾಧ್ಯಕ್ಷರ ಪವಿತ್ರ ಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಈ ನಾಡಿನಲ್ಲಿ ಶ್ರೋತ್ರಿಯ ಬ್ರಹ್ಮನಿಷ್ಠರಾಗಿ ಆಧ್ಯಾತ್ಮಿಕ ಜೀವಿಗಳಾಗಿ ಸಿದ್ಧಾರೂಢ ಪರಂಪರೆಯನ್ನು ಈ ನಾಡಿನುದ್ದಗಲಕ್ಕೂ ಪಸರಿಸಬೇಕು, ಜ್ಞಾನದ ದಾಹವನ್ನು ನೀಗಿಸಬೇಕನ್ನುವಂಥ ಸತ್ಯ ಸಂಕಲ್ಪವನ್ನು ಹೊಂದಿ ಆಚಾರ ವಿಚಾರ ಸಂಪನ್ನರಾಗಿ ಈ ನಮ್ಮ ಸಿಂದಗಿಯ ಈ ಮಠದ ಪರಮ ಪೂಜ್ಯರ ಪುಣ್ಯ ಸ್ಮರಣೋತ್ಸವದಲ್ಲಿ ಪ್ರವಚನಕಾರರಾಗಿ ಆಗಮಿಸಿರುವಂಥ ಆತ್ಮೀಯ ಪರಮ ಪೂಜ್ಯರಾದ ನಮ್ಮ ರನ್ನ ಬೆಳಗಿರಿಯ ಸಿದ್ಧಾರೂಢ ಆಶ್ರಮದ ಪೂಜ್ಯ ಸಿದ್ದರಾಮ ಶಿವಯೋಗಿಗಳವರ ಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಪರಮ ಪೂಜ್ಯರೊಂದಿಗೆ ತಬಲಾ ಸೇವೆ ಮಾಡುವಂಥ, ಸಂಗೀತ ಸೇವೆ ಮಾಡುವಂಥ ಆತ್ಮೀಯ ಕಲಾ ಬಳಗವೇ, ವಿದ್ಯಾಗುರುಗಳಾಗಿರ್ತಕ್ಕಂಥ ಈ ಪಾಠಶಾಲೆಯ ವ್ಯವಸ್ಥಾಪಕರಾಗಿರುವಂಥ ಶಿವಸನೆಯವರು ಆರಾಧ್ಯ ಭಟ್ರವರೇ, ಸಂಸ್ಕೃತ ಶಿಕ್ಷಕರಾಗಿರ್ತಕ್ಕಂಥ ಜಿ ಎಸ್ ಭಟ್ಟಗುರುಗಳವರೇ, ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಶ್ರೀ ಮಠದ ತಂದೆ ತಾಯಿಯಂದಿರೇ, ಮುದ್ದು ಮಕ್ಕಳೇ, ಪಾಠಶಾಲೆಯ ಎಲ್ಲ ಜಂಗಮ ಒಡೆಗಳೇ, ತಮ್ಮೆಲ್ಲರ ಅಂತರಂಗಕ್ಕೆ ಶರಣು ಶರಣಾರ್ಥಿಗಳು. ನಮ್ಮ ಈ ಭಾರತದ ದಿವ್ಯ ಭವ್ಯ ಪರಂಪರೆಯಲ್ಲಿ ಸಮಾಜಕ್ಕೋಸ್ಕರ ಯಾರು ಹಗಲಿರುಳು ಶ್ರಮ ವಹಿಸಿ ಕೆಲಸವನ್ನು ಮಾಡಿರ್ತಾರೆ ಅವರನ್ನು ಸ್ಮರಿಸುವಂಥದ್ದು ನಮ್ಮ ಭಾರತೀಯ ಸಂಸ್ಕೃತಿ.
ಜನನ ಅನ್ನುವಂಥ ಮೂರಕ್ಷರದಿಂದ ನಾವು ಜನ್ಮವನ್ನ ತಾಳ್ತೀವಿ. ಬದುಕು ಅನ್ನುವಂಥ ಮೂರಕ್ಷರದಿಂದ ಈ ಭೂಮಿ ಮೇಲೆ ನಾವು ಬದುಕ್ತೀವಿ. ಮರಣ ಅನ್ನುವಂಥ ಮೂರಕ್ಷರದಿಂದ ನಾವು ಮರಣವನ್ನು ಅಪ್ತೇವೆ. ಈ ಜನನ, ಬದುಕು, ಮರಣದ ಮಧ್ಯದಲ್ಲಿ ಈ ಬದುಕು ಅನ್ನುವಂಥದ್ದೇನಿದೆಯಲ್ಲ, ಅದು ಬಹಳ ಮುಖ್ಯ. ನಮ್ಮ ಸಿದ್ದರಾಮ ಶಿವಯೋಗಿಗಳು ಯಾವ ರೀತಿಯಲ್ಲಿ ಬಸವಾದಿ ಶರಣರ ಆ ಆ ಸುದಿನಗಳಲ್ಲಿ ಇರುವಂತಹ ಶರಣರ ಮಹತ್ವ ಆಯ್ದಕ್ಕಿ ಲಕ್ಕಮ್ಮನ ಬಗ್ಗೆ ಅವರು ಹೇಳಿದರು. ನಮ್ಮ ಮಾತು, ನಮ್ಮ ನಡೆ ನುಡಿಗಳು ಯಾವ ರೀತಿಯಲ್ಲಿ ಇರಬೇಕು ನಮ್ಮ ಮನೆತನದಲ್ಲಿ, ನಮ್ಮ ಸಾಮಾಜಿಕ ಜೀವನದಲ್ಲಿ ಎನ್ನುವಂಥದ್ದನ್ನು ಅವರು ತಿಳಿಸಿದರು. ಬಹಳ ಚೆನ್ನಾಗಿ ಹೇಳಿದರು ಅವರು. ಸಿದ್ದರಾಮ ಸ್ವಾಮಿಗಳು ಅಂತಂದ್ರೆ ಬಸವಣ್ಣವರು ಹೇಳ್ತಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು ಅನ್ನುವಂಥ ಒಳ್ಳೆಯ ಪ್ರವಚನಕಾರರಾಗಿ ನಿಮಗೆ ಬಹಳಷ್ಟು ಸರ್ವಾಂಗ ಸುಂದರವಾಗಿರ್ತಕ್ಕಂಥ ಜ್ಞಾನದ ಸವಿಯನ್ನು ತಮಗೆ ಅವರು ಉಣಬಡಿಸುವಂತಹ ಪ್ರಯತ್ನವನ್ನು ಮಾಡಿದರು. ಹಾಗಾಗಿ ನಾವು ಸಮಾಜದಲ್ಲಿ ಒಂದಿಷ್ಟು ಏನಾದರೂ ನಮ್ಮ ಮನೆತನದ ಅಷ್ಟೇ ಅಲ್ಲ, ಮನೆತನದ ಜೊತೆಗೆ ಸಮಾಜಮುಖಿ ನಾವು ಕಾರ್ಯಕ್ರಮಗಳನ್ನು, ಕಾರ್ಯಯೋಜನೆಗಳನ್ನು, ನಮ್ಮ ಬದುಕನ್ನು ನಾವು ಮೀಸಲಾಗಿಟ್ವಿ ಅಂತಂದ್ರೆ, ನಾವು ಸಿಂದಗಿ ಶಾಂತವೀರ ಪಟ್ಟಾಧ್ಯಕ್ಷರು ಯಾವ ರೀತಿಯಲ್ಲಿ ಸಮಾಜ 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 ಅಂತ ಹೇಳಿ ಸಮಾಜಕ್ಕೋಸ್ಕರ ಅವರು ಶ್ರಮವಹಿಸಿ ಕೆಲಸ ಮಾಡೋದ್ರಿಂದ ಅವರ ಪುಣ್ಯ ಸ್ಮರಣೆಯನ್ನು ನಾವು ನೀವೆಲ್ಲರೂ ಕೂಡ ಆಚರಣೆಯನ್ನು ಮಾಡ್ಕೊಂಡು ಬರ್ತಿದ್ದೀವಿ. ಹಾಗಾಗಿ ನಮ್ಮ ಬದುಕು ಆದರ್ಶವಾಗಬೇಕು ಅಂತಂದ್ರೆ, ನಮ್ಮ ಜೀವನ ಇನ್ನೊಬ್ಬರಿಗೆ ಆದರ್ಶವಾಗಬೇಕು ಅಂತಂದ್ರೆ ನಾವು ಒಳ್ಳೆಯ ಮಾರ್ಗದಲ್ಲಿ ಸಾಗಬೇಕು. ಸಮಾಜಕ್ಕೆ ಒಂದಿಷ್ಟು ನಮ್ಮ ಕೈಲಾದ ಸೇವೆಯನ್ನು ನಾವು ಮಾಡಬೇಕನ್ನುವಂಥ ಭಾವವನ್ನು ಇಟ್ಟುಕೊಂಡು ಎಲ್ಲರೂ ತಮ್ಮ ಬದುಕನ್ನು ಬೆಳಗಿಸಿಕೊಳ್ಳಲಿ ಅನ್ನುವಂಥ ಭಾವದಲ್ಲಿ ನಮ್ಮ ಪಾಠಶಾಲೆಯ ವ್ಯವಸ್ಥಾಪಕರು ಪ್ರತಿ ವರ್ಷವೂ ಕೂಡ ಪೂಜ್ಯರ ಪುಣ್ಯ ಸ್ಮರಣೋತ್ಸವವನ್ನು ಏಳು ದಿನಗಳ ಪರ್ಯಂತರವಾಗಿ ಪುರಾಣ ಪುಣ್ಯ ಪುಣ್ಯ ಕಾರ್ಯಕ್ರಮ ಹಮ್ಮಿಕೊಂಡು ಸಮಾರಂಭವನ್ನು ಬಹಳ ಸರ್ವಾಂಗ ಸುಂದರವಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಆದರೆ ನಾವೆಲ್ಲ ಹಿಂದೆ ನಮ್ಮ ನಮ್ಮ ಹೋತಳೆಯ ಪಟ್ಟಾಧ್ಯಕ್ಷರ ಕಾಲಕ್ಕೆ ಹೇಳ್ತಿದ್ರು, ಅವತ್ತಿನ ಕಾಲಕ್ಕೆ ಗುರು ಬ್ರಹ್ಮ ಗುರು ವಿಷ್ಣು, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಂ ನಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ ಅಂತೇಳಿ ಶಾಂತವೀರ ಪಟ್ಟ ನಮ್ಮ ಶಾಂತವೀರ ಪಟ್ಟಾಧ್ಯಕ್ಷರ ಕಾಲಕ್ಕೆ, ಹೋತಳೆ ಅಜ್ಜವರ ಕಾಲಕ್ಕೆ ಹೇಳ್ತಿದ್ರು. ಆದರೆ ನಮ್ಮ ಕಾಲಕ್ಕೆ ನಾವು ಯಾವ ಕಾಲಘಟ್ಟಕ್ಕೆ ಬಂದು ಇಟ್ಕೊಂಡೇವು ಅಂತಂದ್ರೆ, ಚಹಾದೇವೋ ಮಹಾದೇವು, ಚಹಾದೇವೋ ಮಹಾದೇವೋ, ಚಹಾ ದೈವ ಪರಂ ನಾಸ್ತಿ ತಸ್ಮೈ ಶ್ರೀ ಕಿಚ್ಚಾಯ ನಮಃ ಅನ್ನುವಂಥ ಸಂದಿಗ್ಧತೆಯ ಕಾಲಘಟ್ಟದಲ್ಲಿ ನಾವು ಇದ್ಕೊಂಡಿದ್ದೇವೆ. ಹಂಗಾಗಿ ಈ ಚಹಾ ಸಂಸ್ಕೃತಿ ಹೋಗಬೇಕು.
ಈ ಕಿಟ್ಲಿ ಸಂಸ್ಕೃತಿ ಹೋಗ್ಬೇಕನ್ನುವಂಥ ಭಾವದಲ್ಲಿ ನಮ್ಮ ಈ ಪಾಠಶಾಲೆಯ ವ್ಯವಸ್ಥಾಪಕರು ಗದಗಿನ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ ಮಾರ್ಗದರ್ಶನದಿಂದ ಈ ಚಹಾ ಸಂಸ್ಕೃತಿ, ಈ ಬಾಟ್ಲಿ ಸಂಸ್ಕೃತಿಗಳು ಏನು ಬೇರೆ ಬೇರೆ ಈ ದುರ್ವ್ಯಸನಗಳ ಸಂಸ್ಕೃತಿ ಏನಿದೆಯಲ್ಲ, ಇದು ದೂರ ಆಗ್ಬೇಕನ್ನುವಂಥ ಭಾವದಿಂದ ಇಲ್ಲಿ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಮನಾಥ ತಸ್ಮೈ ಶ್ರೀ ಗುರುವೇ ಅನ್ನುವಂಥ ಈ ಸಂಸ್ಕೃತಿ ಪರಂಪರೆಗಳು ಹಾವೇರಿಯ ಈ ಮಣ್ಣಿನಾಡಿನಲ್ಲಿ ಉಳಿಬೇಕನ್ನುವಂಥ ಭಾವದಲ್ಲಿ ಇವತ್ತು ಜೀವನ ದರ್ಶನ ಅನ್ನುವಂಥದ್ದನ್ನು ಪರಮ ಪೂಜ್ಯರ ಪುಣ್ಯ ಸ್ಮರಣೋತ್ಸವದ ದಿನಗಳಲ್ಲಿ ಆಚರಣೆ ಮಾಡ್ಕೊಂಡು ಬರ್ತಿದ್ದಾರೆ. ಹಂಗಾಗಿ ನಾವು ದಿನನಿತ್ಯನೂ ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಬೈರನಟ್ಟಿಯ ಪರಮ ಪೂಜ್ಯರು ಉಪಸ್ಥಿತರಿರಬೇಕಾಗಿತ್ತು. ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿ ಶ ನಮ್ಮ ಬೈರನಟ್ಟಿಯ ಪರಮ ಪೂಜ್ಯರು ಮತ್ತು ಹೋತನಹಳ್ಳಿಯ ಪರಮ ಪೂಜ್ಯರು ನಮ್ಮ ಶಿವಸೈಸರ ಜೊತೆಗೆ ಯಾವಾಗಲೂ ಎರಡು ಕಣ್ಣುಗಳಾಗಿ ಅವ್ರ ಜೊತೆ ಜೊತೆಯಾಗಿರುವಂಥವ್ರು. ಹಂಗಾಗಿ ಬೈರನಟ್ಟಿಯ ಪರಮ ಪೂಜ್ಯರು ಇವತ್ತು ಗದಗಿನ ಜಗದ್ಗುರುಗಳೊಂದಿಗೆ ಕಾರ್ಯಕ್ರಮದಲ್ಲಿ ಇರೋದ್ರಿಂದ ಇವತ್ತು ಬೈರನಟ್ಟಿಯ ಪರಮ ಪೂಜ್ಯರ ಉಪಸ್ಥಿತಿಯನ್ನು ನಾವು ತುಂಬಬೇಕಾಗಿ ಬಂದಿರೋದ್ರಿಂದ ನಮ್ಮ ವಿದ್ಯಾಗುರುಗಳು ಶಿವಸೈನವರು ಮತ್ತು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಶಿವಯೋಗ ಶಾಸ್ತ್ರಿಗಳು ಮತ್ತು ಭಟ್ ಸರು ಇವತ್ತು ಬೈರನಟ್ಟಿಯ ಪರಮ ಪೂಜ್ಯರ ಉಪಸ್ಥಿತಿಯನ್ನು ತಾವು ಇವತ್ತು ತುಂಬಬೇಕನ್ನುವಂಥ ಪ್ರೀತಿಯ ಕರೆಯನ್ನು ನಮಗೆ ಕೊಟ್ಟೋದ್ರಿಂದ ಈ ಸಮಾರಂಭದಲ್ಲಿ ನಾವು ಭಾಗವಹಿಸಿ ತಮ್ಮೆಲ್ಲರನ್ನು ನೋಡುವಂಥ ಆ ಭಾಗ್ಯ ನಮಗೂ ಸಿಕ್ಕಿದೆ ಅನ್ನುವಂಥದ್ದನ್ನು ತಿಳಿಸಿ, ಸಮಯ ಜಾಸ್ತಿ ಆಗಿದೆ. ಸಿಂದಗಿ ಮಠದ ಈ ದಿವ್ಯ ಭವ್ಯ ಪರಂಪರೆಯ ಎಲ್ಲ ವಾತಾವರಣದ ಮಹತ್ವನ ಕೂಡ ತಮಗೆಲ್ಲ ಗೊತ್ತಿದೆ. ಸಿಂದಗಿ ಶಾಂತವೀರ ಪೀಠಾಧ್ಯಕ್ಷರ ಮಹಾತ್ಮನೂ ತಮಗೆಲ್ಲ ಗೊತ್ತಿರುವಂಥದ್ದಿದೆ. ಆದರೆ ನಾವು ನೀವೆಲ್ಲರೂ ನಮ್ಮ ಬಿಡುವಿಲ್ಲದ ಗಡಿಯಾರ ನಮ್ಮ ಹುಕ್ಕೇರಿ ಮಠದ ಸದಾಶಿವ ಮಹಾಸ್ವಾಮಿಗಳಂತಂದರೆ ನಮ್ಮ ಕರ್ನಾಟಕದಲ್ಲಿ ವಿರಕ್ತ ಪರಂಪರೆಯಲ್ಲಿ, ಗುರು ಪರಂಪರೆಯಲ್ಲಿ ಎಲ್ಲಾದರೂ ಪಟ್ಟಾಧಿಕಾರಿಗಳಾಗ್ತಾರೋ ಅಂತಂದರೆ ಅಲ್ಲಿ ಸದಾಶಿವ ಮಹಾಸ್ವಾಮೀಜಿಯವರು ಇರಲೇಬೇಕು. ಅವರಿದ್ದರೇ ಬಹಳ ಸರ್ವಾಂಗ ಸುಂದರವಾಗಿ ಪಟ್ಟಾಧಿಕಾರಿಗಳು ಜರುಗುತ್ತವೆ. ಅಷ್ಟೊಂದು ಒಳ್ಳೆಯ ಹೆಸರನ್ನು ಮಾಡಿರ್ತಕ್ಕಂಥ ಒಬ್ಬ ಪರಮ ಪೂಜ್ಯರು. ಈ ಹಾವೇರಿಯ ಮಣ್ಣಿನ ಪುಣ್ಯ ಏನೋ ಗೊತ್ತಿಲ್ಲ. ಈ ಹಾವೇರಿ ಹಾವೇರಿ ಒಳ್ಳೆ ಒಳ್ಳೆ ಸ್ವಾಮಿಗಳನ್ನು ಆಯ್ಕೆ ಮಾಡಬೇಕು. ಶಿವ ಸ್ವಾಮಿಗಳು ಬಹಳ ಒಳ್ಳೆಯ ಶಿವಯೋಗಿಗಳು, ಶಿವಲಿಂಗ ಮಹಾಸ್ವಾಮಿಗಳು ಬಹಳ ಒಳ್ಳೆಯ ಸ್ವಾಮಿಗಳು. ಅವರಷ್ಟೇ ಅವರ ದಿವ್ಯ ಭವ್ಯ ಪರಂಪರೆಯನ್ನ ಬಹಳಷ್ಟು ಇನ್ನಷ್ಟು ಮತ್ತಷ್ಟು ಅವರಿಗೆ ಮಹತ್ವ ಬರುವಂಥ ಆ ಚೈತನ್ಯದ ಶಕ್ತಿಯನ್ನು ತರುವಂಥ ನಡೆಯಲ್ಲಿ ನುಡಿಯಲ್ಲಿ ಪರಿಶುದ್ಧತೆಯನ್ನು ಇಟ್ಟುಕೊಂಡು ಕಚ್ಚೆ ಕೈ ಬಾಯಿಗಳು ತನ್ನಿಚ್ಛೆಯಲ್ಲಿದ್ದರೆ ಅಚ್ಯುತನಪ್ಪ ಅಜನಪ್ಪ ಲೋಕದಲ್ಲಿ ನಿಶ್ಚಿಂತನಪ್ಪ ಸರ್ವಜ್ಞ ಅಂತ ಹೇಳ್ತಾರೆ. ಹಂಗೆ ನಮ್ಮ ಕನ್ನಡ ನಾಡಿನ ಎಲ್ಲ ಕಾವಿ ಸಂಕುಲಕ್ಕೆ ಪ್ರೀತಿ ಪಾತ್ರ ಇರತಕ್ಕಂಥ ಒಬ್ಬ ಶ್ರೇಷ್ಠ ಸ್ವಾಮಿಗಳು ಅಂತಂದ್ರೆ ಅವರ ಹಾವೇರಿಯ ಹುಕ್ಕೇರಿ ಮಠದ ಸದಾಶಿವ ಮಹಾಸ್ವಾಮೀಜಿಯವರ ಅನ್ನುವಂಥದ್ದನ್ನು ಬಹಳ ಪ್ರೀತಿಪೂರ್ವಕ ಆಗ್ತದೆ. ಹುಕ್ಕೇರಿ ಮಠದ ಸ್ವಾಮೀಜಿಯವರು ನಮ್ಮ ಸಿಂದಗಿ ಮಠದಲ್ಲಿ ನಡೆಯುವಂಥ ಎಲ್ಲ ಕಾರ್ಯಯೋಜನೆಗಳಿಗೆ, ನಮ್ಮ ಸರ್ ಮಾಡುವಂಥ ಎಲ್ಲ ಕಾರ್ಯಗಳಿಗೆ ಮಾರ್ಗದರ್ಶನ ಮಾಡೋದ್ರ ಜೊತೆಗೆ ನಿಮ್ಮೊಂದಿಗೆ ನಾವಿದ್ದೇವೆ, ನೀವು ಮಾಡುವಂಥ ಕಾರ್ಯಕಲಾಪಗಳು ಬಹಳ ಶ್ರೇಷ್ಠವಾಗಿದ್ದಾವೆ ಅನ್ನುವಂಥ ಆತ್ಮಶಕ್ತಿಯನ್ನು, ಬಲವನ್ನು ತುಂಬುವುದರ ಜೊತೆಗೆ ಇವತ್ತು ಹುಕ್ಕೇರಿಯ ಮಠ ಬೇರೆ ಅಲ್ಲ, ಸಿಂದಗಿ ಮಠ ಬೇರೆ ಅಲ್ಲ ಅನ್ನುವಂಥ ಭಾವದಿಂದ ಈ ಎರಡೂ ಮಠಗಳು ನನ್ನವೇ ಅನ್ನುವಂಥ ಭಾವ ಭಾವವನ್ನು ಹೊಂದಿ ಶ್ರೀ ಮಠದೊಂದಿಗೆ ಒಳ್ಳೆಯ ಸಂಪರ್ಕ ಹೊಂದಿರುವಂಥ ಪರಮ ಪೂಜ್ಯರು ಇವತ್ತಿನ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಇವತ್ತ ದಿವ್ಯ ಸಂದೇಶವನ್ನು ನೀಡುವಂಥವರಿದ್ದಾರೆ. ನಮ್ಮ ಶಾಂತಿವೀರ ಪಟ್ಟಾಧ್ಯಕ್ಷರ ವಂಶರಾಗಿರ್ತಕ್ಕಂಥ ನಮ್ಮ ಶಂಭುಲಿಂಗ ಪಟ್ಟಾಧ್ಯಕ್ಷರು ಕೂಡ ಪ್ರತಿ ದಿವಸ ಕೂಡ ಉಪಸ್ಥಿತರಿದ್ದು ತಮ್ಮೆಲ್ಲರಿಗೂ ದರ್ಶನ ಆಶೀರ್ವಾದವನ್ನು ಕರುಣಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮ ಸಿದ್ದರಾಮ ಶಿವಯೋಗಿಗಳು ನಮ್ಮ ಹಾರು ಕೂಡ ಮುಗುಳುಕೋಟದ ಮುತ್ಯಾರ ಅಂತಂದ್ರೆ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಮಠ ಆ ಭಾಗದ ಬೆಳಗಾವಿ ನಾಡಿನಲ್ಲಿ. ಅಂತ ಎಲ್ಲ ವೇದಿಕೆಗಳಲ್ಲೂ ಕೂಡ ಬಹುದೊಡ್ಡ ವೇದಿಕೆಗಳಲ್ಲಿ ಅವರು ಒಳ್ಳೆಯ ಒಳ್ಳೆಯ ಪ್ರವಚನಗಳನ್ನು ನೀಡುವುದರ ಜೊತೆಗೆ ಈ ನಾಡಿನಲ್ಲಿ ಒಳ್ಳೆಯ ಪ್ರವಚನಕಾರರಾಗಿ ಹೊರಹೊಮ್ಮಿದಂಥವರು. ಕಳೆದ ಎರಡು ಮೂರು ವರ್ಷಗಳ ಹಿಂದೆ ಆ ಉಕ್ಕುಡುಗಾತಿ ಸಮೀಪದ ಫತೇಪುರ ಗ್ರಾಮದಲ್ಲಿ ಹನ್ನೊಂದು ದಿನಗಳ ಕಾಲ ನಾವು ಅನುಷ್ಠಾನವನ್ನು ಕೈಗೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಹನ್ನೊಂದು ದಿನಗಳ ಕಾಲ ಆ ಊರಿನಲ್ಲಿ ಸಂಪೂರ್ಣವಾಗಿ ವಾಲ್ಮೀಕಿ ಸಮುದಾಯ ಇರುವಂಥ ಆ ಗ್ರಾಮ, ಅಲ್ಲಿ ಯಾವುದೋ ಆಧ್ಯಾತ್ಮಿಕ ನೆಲೆಗಟ್ಟ ಇಲ್ಲದೇ ಇರುವಂಥ ಆ ಗ್ರಾಮದಲ್ಲಿ ನಾವು ಅನುಷ್ಠಾನವನ್ನು ಕೈಗೊಂಡಿರುವಂಥ ಸಂದರ್ಭದಲ್ಲಿ ಅಲ್ಲಿ ಯಾವುದೋ ಥರ ಇರತಕ್ಕಂಥ ಆಧ್ಯಾತ್ಮಿಕದ ವಾತಾವರಣ ಇಲ್ಲದೇ ಇರುವಂಥ ಒಂದು ವ್ಯವಸ್ಥೆಯಲ್ಲಿ ಆಧ್ಯಾತ್ಮಿಕ ವಾತಾವರಣ ಹುಟ್ಟು ಹಾಕಿದವರು ನಮ್ಮ ಸಿದ್ದರಾಮ ಮಹಾಸ್ವಾಮೀಜಿಯವರು ಅನ್ನುವಂಥದ್ದನ್ನು ಹೇಳಕ್ಕಾಗ್ತಾರೆ. ಅವರ ವಾಣಿಯಲ್ಲಿ, ಅವರ ಆಚಾರ ವಿಚಾರದಲ್ಲಿ, ಅವರ ಭಾವದಲ್ಲಿ ಅಷ್ಟೊಂದು ಶಕ್ತಿ ತುಂಬಿಕೊಂಡಿರ್ತಕ್ಕಂಥ ಒಬ್ಬ ಸಾತ್ವಿಕ ಸಾಧಕರು ಇವತ್ತು ಸಿಂದಗಿಯ ಮಠಕ್ಕೆ ಬಂದು ಅವರು ಪ್ರವಚನವನ್ನು ನೀಡ್ತಾ ಇರ್ತಕ್ಕಂಥ ಒಂದು ಸಂದರ್ಭವನ್ನು ಕಂಡು ನಮಗೆ ಬಹಳಷ್ಟು ಅತೀವ ಸಂತೋಷ ಆಗಿದೆ. ಅವರ ಪ್ರವಚನವನ್ನು ಎಲ್ಲ ತಾಯಂದಿರು ಪ್ರತಿದಿನವೂ ಕೂಡ ಬಂದು ಅವರ ಪ್ರವಚನವನ್ನು ತಾವೆಲ್ಲ ಸವಿಬೇಕನ್ನುವಂಥ ಪ್ರೀತಿಯ ಕರೆಯನ್ನು ತಮ್ಮೆಲ್ಲರೂ ತಿಳಿಸಿ ಈ ಕಾರ್ಯಕ್ರಮ ನಿರಂತರವಾಗಿ ಇನ್ನಷ್ಟು ಮತ್ತಷ್ಟು ಕಂಗೊಳಿಸುವಂತಾಗಲಿ ಅಂತ ತಿಳ್ಕೊಂಡು ಹೇಳಿ ಪರಮ ಪೂಜ್ಯರು ನಾವೆಲ್ಲರೂ ಇವತ್ತು ಸದಾಶಿವ ಮಹಾಸ್ವ ಸ್ವಾಮೀಜಿಯವರ ಧರ್ಮ ಸಂದೇಶವನ್ನು ಕೇಳಬೇಕನ್ನುವಂಥ ಉತ್ಕುಟ ನಮ್ಮೆಲ್ಲ ನಮಗೂ ನಿಮಗೆಲ್ಲರಿಗಿದೆ. ಅವರೆಲ್ಲರ ಧರ್ಮ ಸಂದೇಶವನ್ನು ನಾವೆಲ್ಲ ಕೇಳಿ ಪಾವನರಾಗೋಣ ಅನ್ನುವಂಥದ್ದನ್ನು ತಿಳಿಸಿ ತಮ್ಮೆಲ್ಲರಿಗೂ ಶುಭವನ್ನು ಕೋರುತ್ತೇವೆ. ಓಂ ಶುಭ.